ಆಯುರ್ವೇದ ಮತ್ತು ಯುನಾನಿ ಪದ್ಧತಿಗಳಲ್ಲಿ ಸಾಂಪ್ರದಾಯಿಕ ಔಷಧಿಯಾಗಿ ಬಳಸಲಾಗುತ್ತಿರುವ ಬಸವನ ಪಾದ ಈ ಮರದ ಆರೋಗ್ಯ ಲಾಭಗಳು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇದು ಕೇವಲ ಅಲಂಕಾರಿಕ ಮರ ಅಲ್ಲ, ಇದರ ಎಲೆ, ಹೂವು, ತೊಗಟೆ ಬಹಳಷ್ಟು ಔಷಧಿ ಗುಣಗಳನ್ನು ಹೊಂದಿವೆ. ಈ ಮರದ ತವರೂರು ಭಾರತ ಮತ್ತು ಚೀನಾ. ವೈಜ್ಞಾನಿಕವಾಗಿ ಇದನ್ನು bauhinia purpuria ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಕೋವಿದಾರ, ಕಾಂಚನಾರ, ತಾಮ್ರಪುಷ್ಪ, ದೇವಕಾಂಚನ ಹೀಗೆ ಇನ್ನು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತದೆ. ಇಂಗ್ಲಿಷ್ನಲ್ಲಿ purple bauhinia, orchid tree, pink butterfly tree ಅಂತ ಕರೆಯಲಾಗುತ್ತೆ. ಇನ್ನು ಕನ್ನಡದಲ್ಲಿ ಬಸವನ ಪಾದ ಅಂದ್ರೆ ಎಲೆ ಆಕಾರ ಗೊರಸಿನಂತೆ ಕಾಣೋದ್ರಿಂದ ಈ ಮರವನ್ನು ಬಸವನ ಪಾದ ಅಂತ ಕರೀತಾರೆ. ಮತ್ತು ದೇವಕಾಂಚನ, ಕೆಂಪು ಮಂದಾರ ಹೀಗೆ ಇನ್ನು ಹಲವಾರು ಹೆಸರುಗಳಿಂದ ಕನ್ನಡದಲ್ಲಿ ಕರೆಯಲಾಗುತ್ತೆ. ಈ ಮರದ ಚಿಗುರು ಎಲೆಗಳನ್ನು ಮತ್ತು ಹೂಗಳನ್ನು ಹಾಗೆ ಸೇವಿಸಬಹುದು. ಅವು ಎಡಿಬಲ್ ಮತ್ತು ಹೆಚ್ಚು ಪ್ರಮಾಣದ ಪೋಷಕಾಂಶಗಳನ್ನು ಹೊಂದಿವೆ. ಹೆಚ್ಚು ಪ್ರಮಾಣದ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ಫೈಬರ್, ಕ್ಯಾಲ್ಸಿಯಂ, ಕಬ್ಬಿಣ, ವಿಟಮಿನ್ ಸಿ, ಕ್ಯಾರೋಟಿನ್, ಅಲ್ಕಲಾಯ್ಡ್ಗಳಾದ ಬೌಹಿನೈನ್, ಬೌಹಿನಾಕ್ಸೈನ್, ಫ್ಲವನಾಯ್ಡ್ಗಳಾದ ಕ್ವರ್ಸೆಟಿನ್, ಕೈಂಫೆರಾಲ್, ಗ್ಲೈಕೋಸೈಡ್ ಆದ ಬೌಹಿನಿನ್, ಸೆಫೋನಿನ್ಗಳು, ಟ್ಯಾನಿನ್ಗಳು ಹೀಗೆ ಇನ್ನು ಹಲವಾರು ಉಪಯುಕ್ತವಾದ ಪೋಷಕಾಂಶಗಳು ಕಂಡುಬರುತ್ತವೆ. ಆದ್ರಿಂದಲೇ ಇದರ ಎಲೆ ಮತ್ತು ಹೂಗಳನ್ನು ಆಹಾರ ಪದಾರ್ಥಗಳಲ್ಲಿ ಮಿಕ್ಸ್ ಮಾಡಿ ಸೇವಿಸಬಹುದು. ಉದಾಹರಣೆಗೆ ಇಡ್ಲಿ ತಯಾರಿಸುವಾಗ ನಾವು ತೆಗೆದುಕೊಂಡ ಅಕ್ಕಿಯ ಶೇಕಡ ಹತ್ತರಷ್ಟು ಒಣಗಿಸಿದ ಎಲೆಗಳ ಪೌಡರ್ ಮಿಕ್ಸ್ ಮಾಡಬಹುದು. ಗೋಧಿ ಹಿಟ್ಟಿನಲ್ಲಿ ಕಲಸಿ ಬಳಸಬಹುದು. ಉಪ್ಪಿನಕಾಯಿಯಲ್ಲಿ ಬಳಸಲಾಗುತ್ತದೆ. ಹೀಗೆ ಬೇರೆ ಬೇರೆ ಆಹಾರ ಪದಾರ್ಥಗಳಲ್ಲಿ ಮಿಕ್ಸ್ ಮಾಡಿ ಸೇವಿಸಬಹುದು ಮತ್ತು ಟೇಸ್ಟ್ ಕೂಡ ಚೇಂಜ್ ಆಗಲ್ಲ. ಯಾಕೆ ಇದನ್ನು ನಮ್ಮ ದಿನನಿತ್ಯ ಆಹಾರ ಕ್ರಮದಲ್ಲಿ ಸೇರಿಸಬೇಕು ಅಂದ್ರೆ ಇದರ ಔಷಧೀಯ ಗುಣಗಳ ಕಾರಣದಿಂದಾಗಿ. ವಿಶೇಷವಾಗಿ ಥೈರಾಯ್ಡ್ ಸಮಸ್ಯೆ ಮತ್ತು ಫಿಸ್ಟುಲಾ ಸಮಸ್ಯೆ ಇದ್ದಾಗ ಬಳಸುವ ಕಾಂಚನಾರ ಗುಗ್ಗುಳ ಏನ್ ಗೊತ್ತಾ? ಈ ಬಸವನ ಪಾದ ಮರದಿಂದಲೇ ತಯಾರಿಸಿದ ಔಷಧಿ. ಮಲಬದ್ಧತೆ ಆದಾಗ ನಾಲ್ಕರಿಂದ ಐದು ಹೂಗಳನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಶೋಧಿಸಿಕೊಂಡು ಕುಡಿದ್ರೆ ಮಲಬದ್ಧತೆ ನಿವಾರಣೆ ಆಗುತ್ತದೆ. ಸಂಶೋಧನೆಗಳ ಪ್ರಕಾರ ಇದು ಆಂಟಿ ಡಯಾಬಿಟಿಕ್ ಗುಣ ಹೊಂದಿದೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟ ಕಡಿಮೆ ಮಾಡಿ ಇನ್ಸುಲಿನ್ ಸೆನ್ಸಿಟಿವಿಟಿ ಸುಧಾರಿಸುವ ಗುಣ ಹೊಂದಿದೆ ಮತ್ತು ಫೈಬರ್ ಅಂಶ ಕೂಡ ಹೆಚ್ಚಾಗಿ ಹೊಂದಿರುತ್ತದೆ. ಆದ್ರಿಂದಲೇ ಇದು ಮಧುಮೇಹಿಗಳಿಗೆ ತುಂಬಾನೇ ಒಳ್ಳೆಯದು. ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿರೋದ್ರಿಂದ ಇದರ ಸೇವನೆಯಿಂದ ದೇಹದಲ್ಲಿನ ಉರಿಯೂತ ಕಡಿಮೆ ಆಗುತ್ತದೆ, ನೋವು ಕಡಿಮೆ ಆಗುತ್ತದೆ. ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿರೋದ್ರಿಂದ ಫ್ರೀ ರ್ಯಾಡಿಕಲ್ಗಳಿಂದ ಜೀವಕೋಶಗಳಿಗೆ ಉಂಟಾಗ್ತಕ್ಕಂಥ ಹಾನಿಯಿಂದ ರಕ್ಷಿಸುತ್ತದೆ. ಇದರಿಂದ ಹೃದಯ ಕಾಯಿಲೆಗಳು, ಕ್ಯಾನ್ಸರ್, ನ್ಯೂರೋ ಡಿಜೆನರೇಟಿವ್ ಡಿಸಾರ್ಡರ್ಗಳಾದ ಅಲ್ಝೀಮರ್ಸ್, ಪಾರ್ಕಿನ್ಸನ್ಸ್ ಮುಂತಾದ ಸಮಸ್ಯೆಗಳಿಂದ ರಕ್ಷಣೆ ಸಿಗುತ್ತದೆ. ಕಾರ್ಡಿಯೋವ್ಯಾಸ್ಕುಲರ್ health ಸುಧಾರಿಸುತ್ತದೆ. ಇದು ರಕ್ತದೊತ್ತಡ ಕಡಿಮೆ ಮಾಡುವ ಗುಣ ಹೊಂದಿದೆ. ರಕ್ತದಲ್ಲಿನ ಕೊಬ್ಬಿನಾಂಶ ಕಡಿಮೆ ಮಾಡಿ ಬೊಜ್ಜು ಕೂಡ ಕಡಿಮೆ ಮಾಡುತ್ತದೆ. ಹೀಗೆ ಹೃದಯದ ಆರೋಗ್ಯ ಕಾಪಾಡುತ್ತದೆ. ಜೀರ್ಣಾಂಗ ವ್ಯೂಹದ ಆರೋಗ್ಯ ಸುಧಾರಿಸುತ್ತದೆ. ಇದು ನಮ್ಮ ಗಟ್ನ ಅಂದ್ರೆ ನಮ್ಮ ಕರುಳಿನ ಆರೋಗ್ಯ ಸುಧಾರಿಸಿ ಜೀರ್ಣ ಸಮಸ್ಯೆಗಳಾದ ಡಯರಿಯಾ ಮತ್ತು ಡಿಸೆಂಟ್ರಿ ಇವುಗಳನ್ನು ನಿವಾರಿಸುವಲ್ಲಿ ಸಹಾಯ ಮಾಡುತ್ತದೆ. ನಮ್ಮ ಚರ್ಮ ಮತ್ತು ಕೂದಲಿನ ಆರೋಗ್ಯ ಕಾಪಾಡುತ್ತದೆ. ಆಂಟಿ ಮೈಕ್ರೋಬಿಯಲ್ ಗುಣ ಹೊಂದಿರೋದ್ರಿಂದ ಗಾಯಗಳನ್ನು ಬೇಗ ವಾಸಿ ಮಾಡುತ್ತದೆ. ಅನೇಕ ಪೋಷಕಾಂಶಗಳಿಂದ ಸಮೃದ್ಧವಾಗಿರೋದ್ರಿಂದ ಎಕ್ಸಿಮಾ, ಆಕ್ನೆ ಇಂಥ ಚರ್ಮದ ಸಮಸ್ಯೆಗಳನ್ನು ನಿವಾರಿಸುವ ಗುಣ ಹೊಂದಿದೆ ಮತ್ತು ಕೂದಲಿನ ಬೆಳವಣಿಗೆ ಹೆಚ್ಚಿಸುತ್ತದೆ. ಲ್ಯೂಕೋರಿಯಾ ಅಂದ್ರೆ ಶ್ವೇತಪ್ರದರ ಸಮಸ್ಯೆಗೆ ಇದು ಉಪಯುಕ್ತ. ಇದರ ತೊಗಟೆಯ ಚೂರ್ಣ ನೀರಿನಲ್ಲಿ ಕುದಿಸಿ ಶೋಧಿಸಿಕೊಳ್ಬೇಕು. ಇದರಲ್ಲಿ ಸ್ವಲ್ಪ ಜೇನುತುಪ್ಪ ಸೇರಿಸಿ ಕುಡಿಯೋದ್ರಿಂದ ಶ್ವೇತಪ್ರದರ ಸಮಸ್ಯೆ ನಿವಾರಣೆಯಾಗುವಲ್ಲಿ ಇದು ಸಹಾಯ ಆಗುತ್ತದೆ. ಸಂಶೋಧನೆಗಳ ಪ್ರಕಾರ ಉಸಿರಾಟದ ಸಮಸ್ಯೆಗಳಾದ ಬ್ರಾಂಕೈಟಿಸ್, ಅಸ್ತಮಾ ಇಂಥ ಸಮಸ್ಯೆಗಳಿದ್ದಾಗ ತೊಗಟೆಯ ಚೂರ್ಣ ನೀರಿನಲ್ಲಿ ಕುದಿಸಿ ಕಷಾಯ ಮಾಡಿ ಕುಡಿದ್ರೆ ಉಸಿರಾಟದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಅಂತ ಹೇಳಲಾಗಿದೆ. ಗ್ಯಾಸ್ ಆಗಿದ್ರೆ, ಅಜೀರ್ಣತೆ ಆಗಿದ್ರೆ ಇದರ ಕಷಾಯ ಲಾಭ ಕೊಡುತ್ತದೆ. ಸಾಂಪ್ರದಾಯಿಕವಾಗಿ ಆಯುರ್ವೇದದಲ್ಲಿ ಇದನ್ನು ಮಧುಮೇಹ, ಚರ್ಮದ ಸಮಸ್ಯೆ ಮತ್ತು ಜೀರ್ಣಾಂಗ ಸಮಸ್ಯೆಗಳನ್ನು ನಿವಾರಿಸಲು ಬಳಸಿದ್ರೆ, ಯುನಾನಿಯಲ್ಲಿ ಜ್ವರ, ಕೆಮ್ಮು, ಉಸಿರಾಟದ ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ಗ್ರಾಮೀಣ ಭಾಗದಲ್ಲಿ ರುಮ್ಯಾಟಿಸಂ ಮತ್ತು ಹಾವು ಕಡಿತಕ್ಕೆ ಬಳಸಲಾಗುತ್ತದೆ. ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು? ತೊಗಟೆಯ ಚೂರ್ಣ ಆಗಿದ್ರೆ ಮೂರು ಗ್ರಾಂನಿಂದ ಐದು ಗ್ರಾಂನಷ್ಟು ಮತ್ತು ಹೂವಿನ ರಸ ಆಗಿದ್ರೆ ಐದರಿಂದ ಹತ್ತು ಎಂಎಲ್ನಷ್ಟು ಮತ್ತು ಕಷಾಯ ಮಾಡಿ ಕುಡಿದ್ರೆ ಮೂವತ್ತು ಎಂಎಲ್ನಿಂದ ನಲವತ್ತು ಎಂಎಲ್ನಷ್ಟು ಸೇವಿಸಬಹುದು. ಯಾವುದಕ್ಕೂ ವೈದ್ಯರ ಸಲಹೆ ತೆಗೆದುಕೊಂಡೇ ಸೇವಿಸಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.